ರೀ ಮೊನ್ನೆ ಮೊನ್ನೆ ಬರೋಣ ನಮ್ಮ ಅಕ್ಕನ ಮಗಂದು ದುರ್ಗಪ್ಪನ ಆ ಒಬ್ಬ ಹುಡುಗಂದು ಅಂದ್ರೆ ಜಾತ್ರೆಗ ಹಿಂಗೆ ಮಂದಿ ಭಾಳ ಇರೋನ್ ದಕ್ಕ ಮುಕ್ಕಾಗನ ಕಾಲು ಬಡ್ದದ್ರಿ.
ಹ್ಞೂ ಹ್ಞೂ
ಬಡ್ದ ನಾವು ಅಂದನ ಒಂದು ಸ್ವಲ್ಪ ಬೇಗ ಬೇದನ್ ಬಿಡ್ರಿ ಬೇದ್ರನ ಅಂದನ ಅಣ್ಣ ಬೇಬೇಡ ಅಣ್ಣ ಇರ್ಲಿ ಬಿಡು ಅಂದಾನ.
ಹ್ಞೂ
ಅಂದ್ರಾಗ ಒಬ್ಬ ಹುಡುಗ ಭೀಮಾಟ ಸೀತಾರಾಮ ಅಣ್ಣನಿಗೆ ರೀ ಅಂಗಿ ಚಾಟಿ ಎಲ್ಲ ಹರಿದು ಹೊಡ್ದಾರ್ರಿ.
ಹ್ಞೂ
ಹೊಡ್ದಾನ ಮತ್ತು ಅವತ್ತು ಎಲ್ಲರೂ ನಮ್ಮ ಅಪ್ಪಾಗ ಹೋಗಿರ್ಲಪ್ಪ ನಾನು ಯಾಕೆ ಇರ್ಲಕ್ಕ ಬಿಡ್ರಪ್ಪ, ಸಣ್ಣ ಮಕ್ಳು ಅದಾರ, ನಾವು ಯಾರಿಲ್ಲ ಜಗಳ ಆಡಿದ್ರೆ ಜಗಳ ಆಡ್ಲಕ್ಕ ಇಟ್ಟೆ ಇಟ್ಟಿಗೆ ಬಿಟ್ಟು ಬಿಡ್ರಿ ಅಂತ ಹೇಳಾರ. ಅವರಪ್ಪ ದುರ್ಗಪ್ಪನ ಅಪ್ಪ ನಮ್ಮ ಅಣ್ಣನಿಗೆ ದೊಡ್ಡವನಿಗೆ ಇದು ಬೇಗಳ ಬೇದಂತ ಬೇಗಳ ನಮ್ಮ ಅಣ್ಣ ನಮ್ಮಪ್ಪ ಮನೆಗೆ ಬಂದಾನ.
ಹ್ಞೂ
ಅವ್ನ ಜಾತ್ರೆಗ ಮರುದಿವ್ಸ ನಾವು ಪಟ್ಟಿ ಗಿಟ್ಟಿ ಆಗನ ನೋಡ್ತೀವಿ ಅನ್ನೋಣ.
ಹ್ಞೂ.
ಇವತ್ತು ಪಟ್ಟಿ ಆದು ರೀ ಆಗನ ಇದು ಕಲ್ಲ ತೆಂಗಿನಕಾಯಿ ಕೆಬ್ಬಣಗಳು ತೊಗೊಂಡು ಹಂಗೆ ಎಲ್ಲರಿಗೂ ಹೊಡಿಲಾಕತ್ರು ಹೆಣ್ಮಕ್ಳು ಗಂಡು.
ಎಷ್ಟು ಜನ ಎಷ್ಟು ಜನ ಇದ್ರು?
ಅವರು ಒಬ್ಬ ಕಾಕಾಗ ಸಣ್ಣ ಕಾಕಾಗ ಐದು ಮಂದಿ ರೀ, ನಡ್ಬಿರ್ಕೋನ್ ಕಾಕಾಗ ಅವ್ರ ಕಾಕಾಗ ಮೂರು ಮಂದಿ, ಇನ್ನೊಬ್ಬನ ಕಾಕಾಗ ದೊಡ್ಡ ಕಾಕಾಗ ಎರಡು ಮಂದಿ ರೀ.
ಹ್ಞೂ ಹ್ಞೂ
ಮತ್ತು ಮತ್ತು ಮಂದಿನೂ ಬಂದಾರೆ, ಮಂದಿನೂ ಬಂದಾರ ಅವರು.
ಹ್ಞೂ
ಅಂದ್ರೆ ಅವರು ಸಮಾಜಕ್ಕೆ ಮಂದಿ ಬಂದಾರ, ಅಂದ್ರೆ ಅವರು ಎಲ್ಲರೂ ಅಣ್ಣ ತಮ್ಮರು ಚಲೋ ಅಣ್ಣ ತಮ್ಮರು ಅದು ಎಲ್ಲರೂ ಬಂದು ಹೊಡೆದಾರ.
ಈಗ ಈ ಹುಡುಗಿಗೆ ಏನು?
ಈ ಹುಡುಗಿಗೆ ರಾಮು ಅನ್ನೋರು ಅವ ಏನು ಜಗಳದಾಗ ಇದ್ದಿದ್ದಿಲ್ಲ ಖರೆ, ಅವ್ನು ಗೋಳಿ ಬಾರ ಹಾರಿಸಿ ಬಿಟ್ಟಾರ್ರಿ, ಹುಡುಗಿಗೆ ಬಡ್ದದ್ರಿ.
ಹ್ಞೂ
ಇನ್ನೊಂದೇನು ನಮ್ಮ ಅಕ್ಕನ ಮಗನಿಗೆ ಇಲ್ಲಿ ಎಲ್ಲ ಇದು ಪೂರ್ಣ ಬಡ್ದದ್ರಿ, ಏನು ಗೋಳಿನೇ ಬಡ್ದದ ಏನಾಗಿದೆ ಗೊತ್ತಿಲ್ಲ. ಇನ್ನ ಎಕ್ಸರ ತೆಗನ ಅವ್ರಿಬ್ಬರು ಸೀರಿಯಸ್ ಅದಾರ ರೀ ಭಾಳ.
ಎಲ್ಲಿದಾರ ಅವ್ರು ರೀ?
ಇಲ್ಲಿ ಇದೇ ದವಾಖಾನ್ದಾಗ ಅದಾರ, ಆಚೆ ಕಡೆ ಅದಾರ, ಮ್ಯಾಗ ಒಯ್ದಾರ್ರಿ ಅವ್ರು.
ಹ್ಞೂ ಹ್ಞೂ
ಇನ್ನ ಅಂದ್ರೆ ಅವ್ರಿಗೆ ಎಕ್ಸರ್ ತೆಗ್ಯಾನ ಎರಡು ಹುಡುಗರು ಫುಲ್ಲು ಸೀರಿಯಸ್ ಅದಾರ.
ಹ್ಞೂ
ಅವರು ಎಕ್ಸರ್ ತೆಗ್ಯಾನ ಗೊತ್ತಾಗ್ತದ ರೀ.
ಹ್ಞೂ ಹ್ಞೂ.
ನಾವು ಇಟ್ಟದವ್ರಿ, ನಾವೇನು ಜಗಳ ಇಲ್ಲ ಏನಿಲ್ಲ, ಯಾರಿಗೆ ಅಂದಿಲ್ಲ ಬಿಡಿಲ್ಲ. ನಮಗೆ ನನಗೆ ನನ್ನ ಹುಡುಗಿ ಗೋಳಿ ಬಾರ್ ಹೊಡ್ದಾರ ಇನ್ನೋರು ಹೇಳೋಣ ನಮ್ಮ ಮನೆ ಮ್ಯಾಗ ನೋಡೋಣ ಬಂದು ಕೆಳಗೆ ಬಂದು ಅಳ್ಳಾಕತ್ತೀನಿ. ಅವರು ಬಂದು ನನಗೆ ಹೊಡಿಲಾಕತ್ತಾರೆ ಕಟ್ಗಿದೊಂದು ಬೋಳು ಗೀಳು ಎಲ್ಲ ತಿರುಗಿ ಬಿಟ್ಟಾರೆ, ಮೂರು ಬೋಳು ವಾಯ್ದ ನೋಡಿ ಅದು.
ಇದು ಪಟ್ಟಿ ಪಟ್ಟಿ ಜಾತ್ರೆ ಪಟ್ಟಿ ವಿಚಾರವಾಗಿ ಇದು ಗಲಾಟೆ ಐತೇನು ರೀ?
ಹಾಂ, ಪಟ್ಟಿ ಗಿಟ್ಟಿ ಏನು ಸಂಬಂಧ ಇಲ್ರಿ, ಅದು ಏನು ಸಂಬಂಧ ಇಲ್ಲ.
ಜಾ ಹ್ಞೂ. ಮತ್ತೇನು ಜಗಳ ಎದಕ್ಕೆ?
ಅಲ್ಲ, ಈಗ ಹೊಡೆದವ್ರು ಯಾರು? ನಿಮ್ಮ ಪೌನ್ಯಾರು ಅಥವಾ ಒಬ್ಬ ಹೊರಗಿನ?
ಪೌನ್ಯರ್ರಿ, ಪೌನ್ಯರ ಬ್ಯಾರೆದವ್ರು ಅಲ್ರಿ, ಪೌನ್ಯರ ನಮ್ಮ ಹೊಡ್ದಾರ್ರಿ ಅವ್ರು.
ಹಾಂ ಹಾಂ. ಅಂತಮ್ರ ಅಂತಮ್ರೊಳಗೆ ಹೊಡೆದಾಟ ಆಗಿರೋದು ಇದು.
ಅಲ್ಲಿ ಎದಕ್ಕೆ ಕಾರಣ ಏನು?
ಅಣ್ಣ ತಮ್ಮದಲ್ರಿ, ಬ್ಯಾರೆದವ್ರು ಅವರು
ಹಾಂ
ಸಂಬಂಧಿಕರು ಒಟ್ಟು.
ಸಂಬಂಧಿಕರು.
ಹಾಂ
ಇದು ಎದಕ್ಕೆ ಕಾರಣ ಏನು?
ಮನೆ ಜಾತ್ರೆ ದಿನ ರೀ ಅಂದ್ರೆ ಅಗ್ನಿ ಇರ್ತದ ರೀ, ಅವತ್ತು ಅಗ್ನಿ ಹಚ್ಚೋಣ ಪಟಗಳು ಹಾರ್ಸ್ಯಾರ್ರಿ.
ಹ್ಞೂ ಹ್ಞೂ ಹ್ಞೂ
ಹಾರ್ಸೋ ಬಳಕ ಪಟಗಳು ಪಟ್ ಪಟ್ ಹೊಡ ಇದು ಮಗನ ಒಬ್ರಿಗೊಬ್ರು ಧಕ್ಕ ಮುಕ್ಕಿ ಆಗ್ಯದ್ರಿ.
ಹ್ಞೂ
ಹ್ಞೂ
ಹಿಂಗೆ ಆಗನ ಕಾಲು ತುಳಿದ್ರ ಸಟಿ ಅವ ಬೈದ ಬೈದಕ್ಕೆರ
ಹ್ಞೂ ಹ್ಞೂ
ಹ್ಞೂ
ಇವ್ನು ಹೊಡ್ದಾನ್ರಿ ನಮ್ಮ ಅಕ್ಕನ ಮಗಗ.
ಹ್ಞೂ.
ಹ್ಞೂ. ಎಷ್ಟು ಮಂದಿ ಗಾಯ ಆಗೈತೆ ರೀ ಈಗ?
ಹೋ ಹಾಂ, ನಮ್ಮ ನಮ್ಮದಾಗ ಒಂದು ಮೂರು ಮಂದಿಗೆ ಫುಲ್ಲು ಸೀರಿಯಸ್ ಅದಾರ ರೀ.
ಎಷ್ಟು ಮಂದಿ ಗಾಯ? ಹ್ಞೂ
ನಮಗಂದ್ರೆ ಎಲ್ಲರಿಗೂ ಮೂಗು ಪೆಟ್ಟಾಗ್ಯಾವ.
ಹ್ಞೂ.
ಭಾಳ ಮಂದಿಗೆ ಇಡ್ಲಿಲ್ಲ ಅಂದ್ರೆ ಒಂದು ಹತ್ತು ಹದಿನೈದು ಮಂದಿ ನಾವು ಹೆಣ್ಮಕ್ಳು ಗಂಡು ಮಕ್ಳು ಎಲ್ಲರೂ ಮತ್ತು ಮೂಗು ಪೆಟ್ಟಾಗ್ಯದ ರೀ ಎಲ್ಲರಿಗೆ.
ಯಾವ ಊರಾಗ ಆಗಿದ್ದಿದು?
ನಿಮ್ಮ ಹೆಸರು?
ಅಂಕಿಲಿಗೆದಾಗ ರೀ.
ಹ್ಞೂ.
ನಮ್ಗೆ ಇಷ್ಟೇ ರೀ. ಅವ್ನಿಗೆ ಬಂದೂಕು ಯಾರು ಕೊಟ್ಟಾರ ಏನು, ಸಣ್ಣ ಮಕ್ಳಿಗೆ ಹೊಡಿ ಅಂತಕ್ಯಾರ ಬಂದೂಕು ಕೊಟ್ಟಾರ, ನಮ್ಗೆ ನ್ಯಾಯ ಬೇಕು ರೀ.
ರೈಟ್.
ನಿಮ್ಮ ಹೆಸರು?
ನಮ್ಮ ಹೆಸರು ಪದ್ಮ. ನಾವು ಮಾರಾಡ್ದವ್ರು ಅವ್ರಿಗೆ ಅಂದಿಲ್ಲ ಏನಿಲ್ಲ, ಅವ್ರು ಅವ್ರು ನಮ್ಮ ಜೊತೆ ಮಾತಾಡ್ತಾರೆ ಎಲ್ಲ ಮ ಎಲ್ಲ ನಾವು ಚಲೋ ಇದ್ದಾರೆ.
ಹ್ಞೂ
ನಮ್ಗೆ ಅವ್ರು ಹೊಡೆದ್ರು ಹೆಂಗೆ ನಮ್ಮ ಸಣ್ಣ ಹುಡುಗಿ ಕಾಲಿಗೆ ಬಡ್ತ ಹೆಂಗಾರ ಐತ್ರಿ, ಹೊಟ್ಟಿಗೆ ಹೊಡೋಣ ತಲೆಗೆ ಹೊಡೋಣ ಕಣ್ಣಿಗೆ ಬಿದ್ದತಂದ್ರೆ ನನ್ನ ಹೆಣ್ಮಕ್ಳು ಸಣ್ಣ ಹೆಣ್ಮಕ್ಳು ಇನ್ನೊಬ್ರ ಮನೆಗೆ ನಾ ಕೊಡಕ್ಕೆ ಮದ್ವೆ ಮಾಡಿ ಕೊಡಕ್ಕೆ ನನ್ನ ಮಗಳ್ನ ಅವರು ಇದು ಮಾಡಿರ್ತಿದ್ರಲ್ರಿ, ಮನೆ ಕುಂದ್ರಿಸ್ತಿದ್ರಲ್ಲ, ಯಾರ್ದು ಹಾಳಾಗ್ತಿತ್ತು ರೀ?
ಹ್ಞೂ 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 ಹ್ಞೂ.
ಹಾಳು ಯಾರು ಮಾಡ್ತಿದ್ರು ಅವ್ರು? ನಮ್ಗೆ ನ್ಯಾಯ ಬೇಕಂದ್ರೆ ಬೇಕು. ನಮ್ಗೆ ನ್ಯಾಯ ಜಬರ್ದಸ್ತ್ ನ್ಯಾಯ ಕೊಡ್ಬೇಕ್ರಿ.
ಹ್ಞೂ.
ಹಾಂ, ನಮ್ಗೆ ನ್ಯಾಯ.